ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಾಳೆ ನಾಗರ ಪಂಚಮಿ ಹಬ್ಬ. ಸೊ ಇವತ್ತು ನಾನು ದೇವ್ರ ಕೋಣೆಲ್ಲ ಕ್ಲೀನ್ ಮಾಡಬೇಕು, ಈ ಫ್ಲವರ್ಸ್ ಎಲ್ಲ ತೆಗೆದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಸೊ ಇವಾಗಲೇ ಶುರು ಮಾಡ್ತಿದ್ದೀನಿ ಕೆಲಸ ಎಲ್ಲ. ಸ್ವಲ್ಪ ಬಾಕಿ ಎಲ್ಲ ಕ್ಲೀನ್ ಆಗಿದೆ, ಮನೆಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ ದೇವ್ರ ಕೋಣೆಲ್ಲ ಫುಲ್ ಹಬ್ಬದ ಮುಂಚೆ ಎಲ್ಲ ನಾವು ಕ್ಲೀನ್ ಮಾಡ್ತೀವಿ. ಸೊ ಪ್ರಿಯು ಕೂಡ ಹೆಲ್ಪ್ ಮಾಡ್ತಾಳೆ ಕ್ಲೀನ್ ಮಾಡಲಿಕ್ಕೆ. ಸೊ ಇವಾಗ ದೇವ್ರ ಕೋಣೆ ನಮ್ದು ಇಲ್ಲಿದೆ. ಇದು ದೇವ್ರ ಕೋಣೆ ಎಲ್ಲ ಫುಲ್ ಈ ಫ್ಲವರ್ಸ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು. ಇವಾಗ ದೀಪ ಎಲ್ಲ ಇದೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಸೊ ಮತ್ತು ನಮ್ಮ ಊರಲ್ಲಿ ಮಂಗಳೂರಲ್ಲಿ ಬಂದ್ಬಿಟ್ಟು ನಾವು ನಾಗರ ಪಂಚಮಿ ದಿವಸ ಅರಿಶಿನ ಎಲೆದು ಕಡುಬು ಮಾಡ್ತೀವಿ, ಅಂದರೆ ಗಟ್ಟಿ. ಅದಕ್ಕೋಸ್ಕರ ಇವಾಗ ಎಲೆ ತೊಗೊಂಡು ಬರಬೇಕು, ಹಾಗೆ ಫ್ಲವರ್ಸ್ ಎಲ್ಲ ತೊಗೊಂಡು ಬರಬೇಕು ನಾಳೆಗೆ. ಸೊ ಇವಾಗ ಹೊರಗಡೆ ಹೋಗ್ಬಿಟ್ಟೆಲ್ಲ ತೊಗೊಂಡು ಬರ್ತೀವಿ. ಅದಕ್ಕಿಂತ ಮುಂಚೆ ಫಸ್ಟ್ ಮನೆಲ್ಲ ಕ್ಲೀನ್ ಮಾಡ್ತೀವಿ. ಮನೆಯೆಲ್ಲ ಸಾರಿ, ಬರೀ ದೇವ್ರ ಕೋಣೆ. ಮನೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ ನಾನು. ಲಾಸ್ಟ್ ಆಷಾಢ ಇರಬೇಕಾದ್ರೆ ನಾನು ಕ್ಲೀನ್ ಮಾಡಿದ್ದೀನಿ. ಬಟ್ ಇವಾಗ ನಾನು ದೇವ್ರ ಕೋಣೆಲ್ಲ ಫುಲ್ ನೀಟಾಗಿ ಒರೆಸಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅರೇಂಜ್ ಮಾಡಬೇಕು, ದೀಪ ಎಲ್ಲ ತೊಳಿಬೇಕು. ಸೊ ತೊಳಿತೀನಿ. ಸರಿ, ಇವಾಗ ಕೆಲಸ ಶುರು ಮಾಡ್ತಾಯಿದ್ದೀನಿ. ಓಕೆ, ಸೊ ಇದು ಬಂದ್ಬಿಟ್ಟು ನಮ್ಮದು ದೇವ್ರ ಕೋಣೆ. ಸೊ ಫಸ್ಟ್ ನಾನು ಇಲ್ಲಿಂದಲೇ ಶುರು ಮಾಡ್ತೀನಿ. ಈ ಫ್ಲವರ್ಸ್ ಎಲ್ಲ ಇದೆ, ಪ್ಲಾಸ್ಟಿಕ್ ಫ್ಲವರ್ಸ್ ಇದು ಹೊರಗಡೆ ಹಾಕಿದ್ದೀನಿ. ಇದನ್ನೆಲ್ಲ ಇವಾಗ ನೀಟಾಗಿ ಸರ್ಫಲ್ಲಿ ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡ್ತಿದ್ದೀನಿ. ಇದನ್ನೆಲ್ಲ ವಾಶಿಗೆಲ್ಲ ಹಾಕೋಬೇಕು. ಇದೆಲ್ಲ ದೇವ್ರ ಕೋಣೆ ಇದೇ ಕ್ಲೀನ್ ಮಾಡ್ತಾ ಇರ್ತೀವಿ ಡೈಲಿ ಎಲ್ಲ. ಬಟ್ ಇವಾಗ ಇದೆಲ್ಲ ನಾನು ತೆಗಿತಾ ಇದ್ದೀನಿ ಫ್ಲವರ್ಸ್ ಎಲ್ಲ. ಇದೆಲ್ಲ ತೆಗೆದ್ಬಿಟ್ಟು ಇಲ್ಲೆಲ್ಲ ಕೆಳಗಡೆ ಸ್ವಲ್ಪ ಇದೆ, ಇದೆಲ್ಲ ಚಂದಕ್ಕೆ ಇಲ್ಲಿ ಕೆಳಗಡೆ ಎಲ್ಲ ಇದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನೂ ಅಷ್ಟೇ ಕ್ಲೀನ್ ಮಾಡ್ತಾ ಇರ್ತೀವಿ. ಬಟ್ ಸ್ವಲ್ಪ ಒರೆಸೋದೆಲ್ಲ ಬೋರ್ಡೆಲ್ಲ ಹತ್ರ ಮಾಡಿ ಒರೆಸ್ಬೇಕು, ಕ್ಲೀನಾಗಿ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಇಲ್ಲೆಲ್ಲ ಊದ್ಬತ್ತಿದೆಲ್ಲ ಇದೆ, ಅದೆಲ್ಲ ಕ್ಲೀನ್ ಮಾಡ್ತಿದ್ದೀನಿ ಇವಾಗ. ಇದನ್ನೆಲ್ಲ ಸರ್ಫಿಗೆ ಹಾಕ್ತೀನಿ ಇವಾಗ. ಇದೆಲ್ಲ ಕರ್ಟನ್ಸ್ ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ತೆಗಿತೀನಿ, ಯಾಕಂದ್ರೆ ತುಂಬ ಕನ್ಸ್ಟ್ರಕ್ಷನ್ ಆಗ್ತಿತ್ತು ಮನೆಯಲ್ಲೆಲ್ಲ. ಸೊ ಧೂಳೆಲ್ಲ ಜಾಸ್ತಿ ಇದೆ. ಇದನ್ನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇದು ನಾನು ಕೈಯಲ್ಲಿ ಮಾಡಿದ್ದು. ಇದು ಕಲರ್ ಬ್ರೌನ್ ಕಲರ್ ಇದೆ, ಉಲ್ಲನಲ್ಲಿ ಮಾಡಿದ್ದು. ಇದು ಮೋತಿ ಹಾಕ್ಬಿಟ್ಟು ನಾನು ಅದೇ ಕಲರ್ ಹೋಗಿದೆ, ಇದು ಕಲರ್ ಸ್ವಲ್ಪ ಡಲ್ ಆಗಿ ಇನ್ನು ಬೇರೆ ಹೊಸದಾಗಿ ನಾನು ಮಾಡಬೇಕು. ಸೊ ಇದನ್ನೆಲ್ಲ ವಾಶ್ ಮಾಡ್ತಾ ಇದ್ದೀನಿ ಇವಾಗ. ಇದು ಅಷ್ಟೇ, ನಾನು ಪ್ಯಾರಾಶೂಟ್ ಥ್ರೆಡ್ಡಲ್ಲಿ ನಾನೇ ಮಾಡಿದ್ದು ಇದು ಹ್ಯಾಂಗಿಂಗ್ಸ್ ಬಂದುಬಿಟ್ಟು. ಸೊ ಇದು ಎಲ್ಲ ವಾಶಿಗೆಲ್ಲ ಹಾಕಿದ್ದೀನಿ, ಎಲ್ಲ ಕ್ಲೀನ್ ಮಾಡೋಣ ಅಂತ ಇದಕ್ಕೆಲ್ಲ ಜೊತೆಗೇನೆಲ್ಲ ಬರೀ ಸರ್ಫಲ್ಲಿ ಹಾಕಿಟ್ಟರೆ ಸಾಕು.
ಇದು ಬಂದ್ಬಿಟ್ಟು ಜೂಲ. ಇದು ನಾನೇ ಮಾಡಿರೋದು ಇದು ಕೂಡ. ಆದರೆ ಸ್ವಲ್ಪ ಇದು ಓಲ್ಡ್ ಆಗ್ತಾ ಬಂತು ತುಂಬ. ಸಹನ ಚಿಕ್ಕದಿರುವಾಗ ನಾನು ಮಾಡ್ತಿದ್ದೆ, ಆ ಟೈಮಲ್ಲಿ ಮಾಡಿರೋದು ಇದು. ಸ್ವಲ್ಪ ಇದು ಧೂಳು ಬಂದಿದೆ, ಬಟ್ ಇವಾಗ ನಾನು ಮಾಡಲ್ಲ, ಯಾಕಂದರೆ ಇದರಲ್ಲಿ ವುಡನ್ ಹಾಕಿದ್ದೀನಿ. ಇದರಲ್ಲಿ ನೋಡಿ, ಈ ಸ್ಟಿಕ್ ಇದೆ, ಸೊ ವುಡ್ ಸ್ಟಿಕ್ ಅದು. ಇದನ್ನು ನಾನು ನೀರಲ್ಲಿ ಹಾಕಿದ್ರೆ ಮತ್ತು ಅದು ಬೇಗನೆ, ಏನು ಹೇಳ್ತಾರೆ, ತುಂಬ ಆಗ್ತದೆ, ಗಟ್ಟಿ ಅಲ್ಲ. ಸೊ ನಾನು ನೋಡಿ, ಇಲ್ಲೆಲ್ಲ ಕಟ್ಟಾಗಿದೆ. ಇರಲಿ, ಇನ್ನೊಂದು ಹೊಸತಾಗಿ ನಾನು ಮಾಡ್ತೀನಿ. ಬಟ್ ಟೈಮ್ ಸಿಗ್ತೇ ಇಲ್ಲ ಇವಾಗ, ಯಾಕಂದರೆ PU ಇರೋದ್ರಿಂದ ಅವಳು ಯಾವುದು ಕ್ರಾಫ್ಟ್ ಮಾಡ್ತಿರಲ್ಲ, ಒಂದು ಅವಳು ಮಲಗಬೇಕು. ಇವಾಗ ಇದನ್ನೆಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಆಮೇಲೆ ದೇವರಿಗೆ ಅರೇಂಜ್ ಮಾಡಬೇಕು. ಇವಾಗ ಇದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ಇಡಬೇಕು. ಸೊ ಇದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದೀನಿ ಅಲ್ಲಿ. ನಾನು ವಿಡಿಯೋ ಮಾಡ್ತಿದ್ದೇನೆ ಅಂತ ಹೇಳಿದ್ದಕ್ಕೆ ಇಷ್ಟು ಚೆನ್ನಾಗಿ ಕೂತ್ಕೊಂಡು ತಿಂತಾ ಇದ್ದಾಳೆ. ಇಲ್ಲಾಂದ್ರೆ ಹೀಗೆ ಒಂದೇ ಕಡೆಯಲ್ಲಿ ಕೂತ್ಕೊಂಡು ಅವಳು ತಿಂದಿಲ್ಲ ಇಷ್ಟ ತನಕ, ಆ ಕಡೆ ಈ ಕಡೆ ಹೋಗಿ ತಿನ್ನೋದು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಆ ಕಡೆ ನೋಡ್ತಾ ತಿಂತಾ ಇದ್ದಾಳೆ. ವಿಡಿಯೋ ಅಂತ ದೊಡ್ಡ ಬರ್ಲಿ. ಇವಳು ಚಿಕ್ಕವಳು ನೋಡಿ, ಒಂದೊಂದನ್ನು ಹೋಗಿ ಕೊಟ್ಟು ಬರ್ತಾ ಇದ್ದಾಳೆ ಆಚೆಗೆ ಡಸ್ಟ್ಬಿನ್ನಿಗೆ ಹಾಕ್ಲಿಕ್ಕಂತ. ದೊಡ್ಡ ಡಸ್ಟ್ಬಿನ್ ಪಾಡು ನೋಡಿ, ಹೋಗ್ತಾಳೆ ಅವಳು. ಕೊಡ್ತಾಳೆ ಬೇಡ. ನಾನು ಉಂಡು ಹೋಗ್ತಾರೆ. ಅವ ಚೌಕ ಕೊಡಿ, ಚೌಕ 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 ಕೊಡು.
ಇಷ್ಟರಲ್ಲಿ ಇವಾಗ ಕ್ಲೀನ್ ಮಾಡಿ ತೋರಿಸ್ತೀನಿ. ಇನ್ನು ಆಮೇಲೆ ಮತ್ತೆಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಅರೇಂಜ್ ಮಾಡಿ ತೋರಿಸ್ತೀನಿ. ಇನ್ನೂ ಇದೆ, ಫ್ಲವರ್ಸ್ ಎಲ್ಲ ವಾಶ್ ಮಾಡಿ ಇನ್ನು ಮೇಲೆ ಹಾಕಬೇಕು. ಎಲ್ಲ ಕ್ಲೀನಿಂಗ್ ಆಯಿತು ಆಲ್ಮೋಸ್ಟ್. ಆವಾಗ ಯಾವ ಕಲರ್ ಇತ್ತು ನೋಡಿ, ಇವಾಗ ಹೊಸದಾಗಿ ಕಾಣ್ತಾ ಇದೆ, ನೀಟಾಗಿ ಕಾಣ್ತಿದೆ. ಬರೀ ಸರ್ಫಲ್ಲಿ ಹಾಕಿತ್ತು ಸಾಕೊಂದು ಹಾಫ್ ಅನ್ ಅವರ್ ಸರ್ಫಲ್ಲಿ ಹಾಕಿತ್ತು ಸಾಕು. ತುಂಬ ಧೂಳಿತ್ತು, ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇದು ಕಲರೇ ಬಂದ್ಬಿಟ್ಟು ಈ ಥರ. ಅಂದರೆ ನಾನು ಬ್ರೌನ್ ಮತ್ತು ವೈಟ್ ಕಲರ್ ಹಾಕಿದ್ದು, ಮತ್ತು ಇಲ್ಲಿ ಮೋತಿ ಆಗಿದೆ. ಸೊ ಇದು ಇಷ್ಟೇ ಕಲರ್ ಇದ್ದಿದ್ದು, ಬಟ್ ಗೊತ್ತಿಲ್ಲ ಇದು ಡ್ರೈ ಆದಮೇಲೆ ಯಾವ ಥರ ಕಾಣ್ಬೋದು ಅಂತ. ಯಾಕಂದರೆ ಪ್ಲಾಸ್ಟಿಕ್ ಅಲ್ವಾ, ನೋಡಬೇಕು. ಸರಿ, ನಂದೆಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಇನ್ನು ದೇವ್ರ ಕೋಣೆ ಅರೇಂಜ್ ಮಾಡಬೇಕು. ಅದಕ್ಕೆ ನಾನು ಫ್ಲವರ್ಸ್ ಎಲ್ಲ ತೊಗೊಂಡು ಬರ್ಬೇಕು ಇನ್ನು ಹೊರಗಡೆ ಹೋಗ್ಬಿಟ್ಟು. ಆಮೇಲೆ ನೋಡ್ತೀನಿ. ಓಕೆ, ಇವಾಗ ನಾವು ಫ್ರೂಟ್ಸ್ ಮತ್ತು ಫ್ಲವರ್ಸ್ ಅದೆಲ್ಲ ತೊಗೊಂಡು ಬರಬೇಕು. ಸೊ ನಾವಿವಾಗ ಹೊರಗಡೆ ಹೋಗ್ತಿದ್ದೀವಿ ತೊಗೊಂಡು ಬರಲಿಕ್ಕೆ ಅಂತ. ನಾನು ರೆಡಿ ಆಗಿದ್ದೀನಿ, ನನ್ನ ಮಕ್ಕಳು ರೆಡಿ ಆಗಿದ್ದಾರೆ. ಪೊಯ್ ಪೊಯ್ ಪೊಯ್, ನಮ್ಮ ಪೊಯ್ ಟಾಟ ಪೊಯ್ ಪೊಯ್ ಪೊಯ್. ದಾದಿ. ಈ ಥರ ಸ್ಟಿಕ್ಕರ್ಸ್ ತೊಗೊಂಡು ಬಂದೆ ನಾನು, ರಂಗೋಲಿ ಸ್ಟಿಕ್ಕರ್ಸ್ ಇದು. ಸೊ ಇದನ್ನು ಇವಾಗ ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕಿತ್ತು ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಇನ್ನು ನಾಳೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕು. ಸೊ ಎಲ್ಲ ಕ್ಲೀನ್ ಮಾಡೋದೆಲ್ಲ ಮಾಡಿ ಆಗಿದೆ. ಹೂವೆಲ್ಲ ಹಾಕೋದು ಇನ್ನು ನಾಳೆ ಬೆಳಿಗ್ಗೆ. ಅರಶಿನ ಎಲೆ ಸಿಕ್ಕಿಲ್ಲ, ಅರಶಿನ ಎಲೆಯಿಂದ ಗಟ್ಟಿ ಮಾಡ್ತೀವಲ್ವ, ಅದು ನನಗೆ ಸಿಕ್ಕಿಲ್ಲ. ಸೊ ನಾಳೆ ಬೆಳಿಗ್ಗೆ ಹೋಗಿ ತೊಗೊಂಡು ಬರ್ತೀನಿ. 8:30ಗೆ ಬರ್ಲಿಕ್ಕಂದ್ರು ಮಂಗಳೂರು ಸ್ಟೋರ್ನವರು. ಸೊ ನಾಳೆ ತರಿಸ್ತಾರೆ 8:30ಗೆ ಅಂತೆ. ಇಲ್ಲಾಂದರೆ ರೆಡಿಮೇಡ್ ರೆಡಿಮೇಡ್ ಆಗಿ ಬರ್ತಾ ಇದೆ ಅದು ಗಟ್ಟಿ ಮಾಡಿರೋದು ಕಡುಬು. ಸೊ ಅದನ್ನೇ ತಗೋಬೋದು ಅಂತ ಅಂದರು. ನೋಡೋಣ ನಾಳೆ ಬೆಳಿಗ್ಗೆ ಯಾವ್ದು ಸಿಗುತ್ತೆ ಅಂತ.
ಸೊ ಎಲ್ಲ ತೊಗೊಂಡು ಬಂದು ರೆಡಿ ಇದೆ. ಇನ್ನು ನಾಳೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋದೇ ಇರೋದು. ಸೊ ಇವಾಗ ನಾಳೆ ಹಬ್ಬ ಇರೋದ್ರಿಂದ ಯಾವ ಥರ ಎಲ್ಲ ಇವತ್ತು ನಾನು ನಾಳೆಗೆ ರೆಡಿಯಾಗಿ ಮಾಡ್ತಿದ್ದೀವಿ ಅಂತ ಎಲ್ಲ ನಾನು ನಿಮ್ಗೆ ಇವತ್ತು ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾಳೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಸೊ ಅಲ್ಲಿಯವರೆಗೆ take care and stay safe. ಹಾಗೆ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. Okay, bye.